Hi friends, welcome back to my YouTube channel. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಗುರುವಾರ. ಬೇಗ ಏಳಬೇಕಂತ ಮಲ್ಕೊಂಡೆ. ನೈಟು ಸೆಕೆ ಇರಲಾಗಿ ಸೊಳ್ಳೆ ನಿದ್ದೆ ಬಂದಿಲ್ಲ. ಹಂಗಾಗಿ ನೋಡಿ ಟೈಮಲ್ಲಿ ಕಾಣಿಸ್ತಾ ಇದೆ, ಏಳು ಗಂಟೆಗೆ ಎದ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಡೈಲಿ ಹೇಳ್ತೀನಿ ಗುರುವಾರ ಬೇಗ, ಇವತ್ತು ಸ್ವಲ್ಪ ಲೇಟಾಗಿ ಎದ್ಬಿಟ್ಟಿದ್ದೀನಿ. ಇಬ್ಬರೇ ಅಲ್ವಾ ಫ್ರೆಂಡ್ಸ್, ಹಂಗಾಗಿ ಲೇಟಾಗಿ ಎದ್ದಿದ್ದೀನಿ ನೋಡಿ. ಎದ್ಬಿಟ್ಟು ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಕಸ ಎಲ್ಲ ಗುಡಿಸ್ಕೊಂಡೆ, ಇನ್ನು ಅವ್ರು ಪೂಜೆ ಗೀಜೆ ಮಾಡ್ಕೊತಾರೆ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು. ಬೆಳಗ್ಗೆ ಬೇಗ ಎದ್ದರೆ ಎಷ್ಟು ಖುಷಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಆದರೆ ಏನು ಮಾಡೋದು, ಲೇಟಾಗಿ ಎದ್ದಿದ್ದೀನಿ ಇವತ್ತು. ನೋಡಿ ಚಿಕ್ಕದಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ನಂಗೆ ಚಿಕ್ಕದಾಗಿ ಹಾಕ್ಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ. ಚಿಕ್ಕದಾಗಿ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಸೂಪರಾಗಿ ಕಾಣುತ್ತೆ. ನಮ್ಮ ಲಚ್ಚಿ ನೆಕ್ಕೊಂಡ್ಬಿಡ್ತಾಳೆ, ಹಂಗಾಗಿ ನಾನು ಡೈಲಿ ರಂಗೋಲಿ ಹಾಕೋಕ್ಕೆ ಬೇಜಾರು. ಒಂದು ಅರ್ಧ ಗಂಟೆ ನೀರಲ್ಲ ಫ್ರೆಂಡ್ಸ್ ಇದನ್ನ ರಂಗೋಲಿ ಹಾಕಿದರೆ ಆ ಹೊಸ್ಲೆಲ್ಲ. ಏನು ಮಾಡ್ತಿದ್ಯಾ? ಕಾಣಿಸ್ತಾ ಇಲ್ಲ.
ಬೆಳ್ಳಗಿದ್ದೀನಲ್ಲ ಅದಕ್ಕೆ.
ಏನು ಮಾಡ್ತಿದ್ಯಾ?
ಕಾಫಿ.
ಏನು ಕಾಫಿ ಅದು? ಚಲ್ತು.
Black coffee.
ಎಂಥ ಕಾಫಿ?
Black coffee.
ಅರೇಕಾನ ಬ್ಲಾಕಾ?
Black black.
Block ಅಂದರೆ ಬ್ಲ್ಯಾಕಾ?
Black coffee.
ಆ ಹೊಸ್ಲೆಲ್ಲ ನೆಕ್ಕೊಂಡ್ಬಿಡ್ತಾಳೆ ಲಚ್ಚಿ, ಹಂಗಾಗಿ ನಾನು ಸ್ವಲ್ಪ ಹಾಕೋಕ್ಕೆ ಬೇಜಾರು, ದೂರ ಕಟ್ಟಾಕ್ಬಿಟ್ಟು ಹಾಕಿದ್ದೀನಿ ಇವತ್ತು. ನೋಡಿ ಇವತ್ತು ಬಂದ್ಬಿಟ್ಟು ಬಾಳೆ ದಿಂಡಿನ ಪಲ್ಯ ಮಾಡ್ತಾಯಿದ್ದೀನಿ. ಸಿಂಪಲಾಗಿ, ಚೆನ್ನಾಗಾಗಲ್ಲ ಅಂದ್ಕೊಂಡೆ, ಸೂಪರಾಗಿತ್ತು, ಚೆನ್ನಾಗಿತ್ತು. ಸ್ನ್ಯಾಕ್ಸ್ ಥರ ಬೌಲಲ್ಲಿ ಹಾಕೊಂಡು ತಿಂದಿದ್ದೀನಿ, ಚೆನ್ನಾಗಿತ್ತು. ನೋಡಿ ಒಂದು ಬಾಣಲಿಲಿ ಎರಡು ದೊಡ್ಡದು ಈರುಳ್ಳಿ ಕಟ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ನಮ್ಮದು ಕರಿಬೇವು ಸೊಪ್ಪು ಒಣಗಿತ್ತು, ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಅರ್ಧ ಸ್ಪೂನಷ್ಟು ಜೀರಿಗೆ, ನಾಲ್ಕರಿಂದ ಐದು ಒಣಮೆಣಸಿನ್ಕಾಯಿ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಹಾಕಿಲ್ಲ. ಅಷ್ಟನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಲೈಟಾಗಿ ಒಂಚೂರು ಸಾಲ್ಟು, ನಾನು ಬೇಯಿಸುವಾಗಲೇ ಸಾಲ್ಟ್ ಹಾಕಿ ಹಾಕಿದ್ದೆ, ಹಾಗಾಗಿ ನಾನು ಸಾಲ್ಟ್ ಇವಾಗ ಹಾಕಿಲ್ಲ. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಸಾಲ್ಟ್ ಇತ್ತು, ಹಾಗಾಗಿ ಹಾಕ್ಕೊಳ್ಳಿಲ್ಲ. ಸಾಲ್ಟ್ ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ನೋಡಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಜಾಸ್ತಿ ಉರಿ ಇಟ್ಬಿಟ್ಟು ಬೇಯಿಸ್ತೀನಿ, ಚೆನ್ನಾಗಿರುತ್ತೆ. ನೋಡೋಕೆ ನೋಡಿ ನೋಡೋಕ್ಕೆ ಎಷ್ಟು ಸೂಪರಾಗಿದೆ. ಚೆನ್ನಾಗಿ ಒಂದೇ ಮೀಡಿಯಮಲ್ಲಿ ಕಟ್ ಮಾಡಿದ್ದೆ, ನೋಡೋಕ್ಕೂ ಚೆನ್ನಾಗಿದೆ, ತಿನ್ನೋಕ್ಕಿನ್ನ ಸೂಪರಾಗಿತ್ತು, ಹಾಗಾಗಿ ಚೆನ್ನಾಗಿತ್ತು ಅಷ್ಟೇ. ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ನೋಡಿ ಬೇಳೆ ಮತ್ತು ಪಾತ್ರೆಗಳು ತೊಳ್ಕೊಳಕ್ಕೆ ಅಂತ ಬಂದಿದ್ದೀನಿ. ಒಂದು ಚಾಕು ತೋರಿಸ್ದೆ ನೋಡಿ ಇವಾಗ, ಅದು ಚೆನ್ನಾಗಿತ್ತು, ಹಂಗಾಗಿ ತೋರಿಸ್ದೆ.
ಮತ್ತು ಎಲ್ಲ ಜಾಸ್ತಿ ಪಾತ್ರೆ ಇದ್ವು, ನೈಟೇ ತೊಳಿಬೇಕಾಗಿತ್ತು, ತೊಳಿಲಿಲ್ಲ. ನಮ್ಮ ಅಕ್ಕ ಅವರು ಫೋನ್ ಮಾಡಿದರು, ಹಂಗಾಗಿ ಮಾತಾಡಿಕೊಂಡು ಟೈಮ್ ಆಗೋಯಿತು, ಹಾಗಾಗಿ ತೊಳಿಲಿಲ್ಲ. ಬೆಳಗ್ಗೆ ಎದ್ದು ನಾನು ಜಾಸ್ತಿ ಬೆಳಗ್ಗೆನೇ ಕೆಲಸ ಮಾಡೋದು, ನೈಟ್ ಹೊತ್ತು ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ. ಕೆಲ್ಸಕ್ಕೆ ಹೋಗಿ ಬಂದಿರ್ತೀನಿ, ಸಾಕಾಗಿರುತ್ತೆ. ಕೆಲ್ಸಕ್ಕೆ ಹೋಗಿ ಬಂದಿರ್ತೀನಿ, ಸಾಕಾಗಿರುತ್ತೆ. ಅದಕ್ಕೆ ನಾನು ನೈಟ್ ಹೊತ್ತು ಜಾಸ್ತಿ ಮಾಡಲ್ಲ. ಏನಾದ್ರು ಮೂಡ್ ಚೆನ್ನಾಗಿದ್ದರೆ ಮಾಡಿ ಮುಗಿಸ್ಬಿಡ್ತೀನಿ, ಇಲ್ಲಾಂದರೆ ಬೆಳಗ್ಗೆನೇ ಬೇಗ ಎದ್ದು ಮಾಡ್ಕೊಂಡ್ಬಿಡ್ತೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಪಲ್ಯ ಬೇಯ್ತಾ ಇದೆ, ಇನ್ನೊಂದು ಕಡೆ ಪಾತ್ರೆಗಳು ತೊಳ್ಕೊಂಡ್ಬಿಡ್ತೀನಿ. ಇನ್ನು ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಮತ್ತು ನನ್ನ ಬೆಳಗಿನ ದಿನಚರಿ ಹೇಗಿತ್ತು ಮತ್ತು ನೋಡಿ ಫ್ರೆಂಡ್ಸ್, ನಾನೊಂದು ಹಳೆ ಸ್ಯಾರಿಲಿ ಒಂದು ಟಾಪ್ ಹೊಲ್ಕೊಂಡಿದ್ದೆ ನೋಡಿ, ಸೂಪರಾಗಿದೆ. ಚೆನ್ನಾಗಿದೆಯಾ ಇಲ್ವೋ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯ್ತು ನನಗೆ, ಹಂಗಾಗಿ ಹೊಲ್ಕೊಂಡೆ. ಉಡ್ ಸೀರೆ ಉಟ್ಕೊಳ್ಳಲ್ಲ ಏನಿಲ್ಲ, ಹಾಳಾಗುತ್ತೆ, ಹಾಗಾಗಿ ನಾನು ಟಾಪ್ ಹೊಲ್ಕೊಂಡ್ಬಿಟ್ಟಿದ್ದೀನಿ. ನೋಡಿ ನನ್ನ ತಲೆ ಕೂದಲೆಲ್ಲ ಉದುರೋಗಿದೆ. ಹೀಟ್ರ್ ಸ್ನಾನ ಮಾಡಿ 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 ಉದುರೋಗಿದೆ. ತುಂಬ ಚೆನ್ನಾಗಿ ದಪ್ಪಕ್ಕಿತ್ತು, ಎಲ್ಲ ಉದುರೋಗಿ ಕಮ್ಮಿ ಆಗಿದೆ, ಚೆನ್ನಾಗಿದೆ. ಒಂದು ಸ್ಯಾರಿಯಲ್ಲಿ ಮೂರು ಟಾಪ್ ಆಯಿತು, ಒಂದು ನನಗೆ, ಒಂದು ನಮ್ಮ ಅಕ್ಕ ಮಗಳಿಗೆ, ನಮ್ಮ ಅಕ್ಕಗೆ ಮೂರಾಯಿತು. ಅವಳು ತಗೊಂಡೋದ್ಲು ಊರಿಗೆ. ಮತ್ತು ಅವರು ಕೂಡ ನೋಡಿ ಹೆಲ್ಪ್ ಮಾಡ್ತಾಯಿದ್ದಾರೆ. ಅವ್ರು ಹೆಲ್ಪ್ ಮಾಡಿಲ್ಲ ಅಂದರೆ ನನಗೆ ಕಷ್ಟ ಆಗುತ್ತೆ, ಒಬ್ಬಳೇ ಮಾಡ್ಕೊಳಕ್ಕಾಗಲ್ಲ. ಕನ್ನಡಿ ಅಲ್ಲೇ ಇಟ್ಟಿದ್ದೀನಿ ಫ್ರೆಂಡ್ಸ್ ಮುಂದೆ, ಅದಕ್ಕೆ ನಾನು ಹಿಂಗೆ ಹಿಂಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗಿ ಸರಿ ಮಾಡ್ಕೊತಾ ಇದ್ದೆ. ಮೊಬೈಲು ಕೂಡ ಅಲ್ಲೇ ಇಟ್ಟಿದ್ದೆ, ಕನ್ನಡಿ ಕೂಡ ಅಲ್ಲೇ ಇತ್ತು. ಟೈಮ್ ಆಗಿತ್ತು, ಹಂಗಾಗಿ ನಾನು ಬೇಗ ಓಡೋಗ್ಬಿಟ್ಟು ಬಾಕ್ಸಿಗೆ ಊಟ ಹಾಕ್ಕೊತ ಇದ್ದೆ. ಪಲ್ಯ ಎತ್ಕೊಂಡೋಗಿದ್ದೆ ಅಲ್ಲಿಗೆ, ಚೆನ್ನಾಗಿತ್ತು ಅಂದರು ಫ್ರೆಂಡ್ಸ್ಗಳು. ಮತ್ತು ಅವರು ಕೆಲವರು ಹೇಳಿದ್ರು, ನೀನು ವೀಡಿಯೋ ಚೆನ್ನಾಗಿ ಮಾಡ್ತಾ ಇದೀಯಾ ನವೀನ, ಚೆನ್ನಾಗಿ ಮಾಡು, ಹಿಂಗೆ ಮಾಡು ಅಂತ ಸಪೋರ್ಟ್ ಮಾಡಿದರು ಜನಗಳಲ್ಲಿ. ಹಾಗೆ ಫ್ರೆಂಡ್ಸ್, ನೀವು ಕೂಡ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಫುಲ್ಲು ವೀಡಿಯೋಗಳನ್ನ ಫುಲ್ಲು ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ತಿಂತಾಯಿದ್ದೀನಿ, ಸ್ವಲ್ಪ ಅನ್ನ ಹಾಕ್ಕೊಂಡು ಜಾಸ್ತಿ ಪಲ್ಯ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಆಗಲ್ಲ ಅಂದ್ಕೊಂಡೆ, ಚೆನ್ನಾಗೇ ಇತ್ತು, ಸೂಪರಾಗಿತ್ತು, ಸಿಂಪಲಾಗಿ ಮಾಡಿದ್ದೆ. ಹೊಸ ಕೊಡೆ ಛತ್ರಿ ತೊಗೊಂಡೆ, ಛತ್ರಿ ತೊಗೊಂಡಾಗಿಂದ ಒಂದು ಚೂರು ಮಳೆ ಬಂದಿಲ್ಲ. ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ಟೈಮ್ ಆಯಿತು. ನಮ್ಮ ಲಚ್ಚಿ ನೋಡಿ ನನ್ನನ್ನು ಎಳ್ಕೊಂಡು ಎಳ್ಕೊಂಡು ಹೋಗ್ತಾಯಿದೆ, ಬೊಗಳ್ಕೊಂಡು ಬೊಗಳ್ಕೊಂಡು. ತುಂಬ ಸ್ಪೀಡ, ಅವರು ಏನಾದ್ರು ಗಾಡಿ ಸ್ಟಾರ್ಟ್ ಮಾಡಿಬಿಟ್ರೆ ತುಂಬ ಸ್ಪೀಡಾಗಿ ಓಡೋಗುತ್ತೆ. ನಿಂತಿರೋ ಮಕ್ಕಳನ್ನ ಹತ್ರ ಎಲ್ಲ ಎಗರುತ್ತೆ, ಕಚ್ಚಲ್ಲ ಫ್ರೆಂಡ್ಸ್, ಸುಮ್ಮನೆ ಹಂಗೆ ಮೇಲೆ ಎಗರುತ್ತೆ. ನೋಡಿ ಗಾಡಿ ಸ್ಟಾರ್ಟ್ ಮಾಡಿಬಿಟ್ರೆ ತುಂಬಾ ಬೊಗಳುತ್ತೆ, ಕಾಲು ಅವ್ರ ಕಾಲು ಕಚ್ಚಕ್ಕೆ ಹೋಗುತ್ತೆ, ನನ್ನನ್ನು ಹತ್ತಿಸ್ಕೊ ಗಾಡಿ ಮೇಲೆ ಅಂತ. ನನ್ನ ಮೊಬೈಲ್ನ ಸರಿಯಾಗಿ ಇಟ್ಕೊಂಡಿಲ್ಲ, ನನ್ನ ಬೆರಳು ಕವರ್ ಆಗಿದೆ ಕ್ಯಾಮ್ರಾನ, ನಾನು ಅಬ್ಸರ್ವ್ ಮಾಡಿಲ್ಲ.
ಕಂಪ್ನಿಗೆ ಹೋಗ್ತಾ ಇದ್ದೆ ಇವತ್ತು.
ಹೋಗ್ತಾ ಇದೀನಿ ಫ್ರೆಂಡ್ಸ್. ನಾನು ಐತೆ ಲಚ್ಚಿ ಹೋಗ್ತೈತೆ, ಹೋಗ್ತೈತೆ.
ಕಂಪ್ನಿವರೆಗೂ ಮೊಬೈಲ್ ಎತ್ಕೊಂಡೋಗಿದೆ, ಒಳಗಡೆ ಎತ್ಕೊಂಡೋಗಿಲ್ಲ. ಕಂಪ್ನಿ ಒಳಗಡೆ ಫೋನ್ ಅಲೋವ್ ಇಲ್ಲ, ಎಂಟ್ರಿ ಇಲ್ಲ. ತಗೊಂಡೋದ್ರೂ ಗೇಟಲ್ಲಿ ಕೊಟ್ಬಿಟ್ಟು ಹೋಗಬೇಕು. ಹಾಗಾಗಿ ನಾನು ಫೋನ್ ತೊಗೊಂಡೋಗಲ್ಲ. ನಮಗೆ ಫೋನ್ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಒಳಗಡೆ ಏನು ನಮ್ಮ ಅಕ್ಕ ತಂಗಿಯರು ಕಾಲ್ ಮಾಡ್ತಾರೆ ಅಷ್ಟೇ.
ಅರ್ಜೆಂಟ್ ಏ ಏ ಹಂಗೆ ಕೊಡೋಣ.
ಮತ್ತೇನಾದರೂ ಮಾಡೋ ಥರ ಇಲ್ಲ ಅಂದರೆ ಮನೆಯವ್ರ ಫೋನಿಂದ ಮಾಡ್ತೀನಿ. ಫೋನ್ ಅವಶ್ಯಕತೆ ಇಲ್ಲ ನನಗೆ. ಈ ನಡುವೆ ಯೂಟ್ಯೂಬ್ ಓಪನ್ ಮಾಡಲಾಗಿ, ಇನ್ಸ್ಟಾಗ್ರಾಮ್ ಇರಲಾಗಿ ಸ್ವಲ್ಪ ಫೋನ್ ಜಾಸ್ತಿ ಯೂಸ್ ಮಾಡ್ತೀನಿ. ನೋಡಿ, ಒಳ್ಳೆ ರಾಜ್ಕುಮಾರಿ ಥರ ನಿಂತವಳೆ ನಮ್ಮ ಲಚ್ಚಿ ಬೈಕ್ ಮೇಲೆ. ಎಲ್ಲರೂ ನೋಡ್ತಾಯಿದ್ರು, ರೋಡ್ ಮೇಲೆ ವಿಡಿಯೋ ಮಾಡ್ತಿದ್ರು, ಎಲ್ಲ ನೋಡ್ಕೊಂಡು ಹೋಗ್ತಿದ್ರು. ಒಂಥರ ಬೇಜಾರಾಗ್ತಾಯಿತ್ತು. ಹಾಗಾಗಿ ಮೊಬೈಲ್ನ ಸ್ವಲ್ಪ ಕೆಳಗಡೆ ಇಟ್ಕೊಂಡಿದ್ದೆ ಕ್ಯಾಮ್ರಾನ. ನೋಡಿ, ಅದು ಕೂಡ ನೋಡ್ತಾ ಇದೆ, ನಮ್ಮ ಮಮ್ಮಿ ಏನೋ ಮಾಡ್ತಾ ಇದ್ದಾಳೆ ಅಂದ್ಬಿಟ್ಟು. ಹೋಗೋ ಬರೋ ನಾಯಿಗಳನ್ನೆಲ್ಲ ಬೋ ಬೋ ಅಂತ ಕರೀತಾ ಇದ್ಲು. ಸುಮ್ಮನೆ ಕುತ್ಕೊಳ್ಳಲ್ಲ, ಒಂದೊಂದ್ಸರಿ ಡೀಸೆಂಟಾಗಿ ಕುತ್ಕೊಂತಾಳೆ. ನೋಡಿ, ಕಂಪ್ನಿ ಬಂತು.
ರೋಡಲ್ಲಿ ವಿಡಿಯೋ ಮಾಡ್ತಾ
ನಮ್ಮ ಕಂಪ್ನಿಗೆ ಹೋಗೋ ದಾರಿ ಇದು.
ಮೊಬೈಲ್
ನೋಡಿ, ಸಾಯಂಕಾಲ ಆಯಿತು, ಡ್ಯೂಟಿ ಮುಗಿಸ್ಕೊಂಡ್ಬಂದೆ. ಕೆಲಸ ಮುಗಿಸಿ ಮನೆಗೆ ಬಂದ ಮೇಲೆ ಪುಟ್ಟ ವಿಡಿಯೋ. ನಮಸ್ಕಾರ ಅಂತ ಹಾಕಿದ್ದೀನಿ ಮೇಲ್ಗಡೆ. ನೋಡಿ, ಬಂದ ತಕ್ಷಣ ಬ್ಯಾಗಿಂದ ಬಾಕ್ಸ್ ತೆಗ್ದ್ಬಿಡ್ತೀನಿ, ಸಿಂಕಲ್ಲಿ ಹಾಕ್ಬಿಡ್ತೀನಿ. ಮತ್ತು ಬ್ಯಾಗಲ್ಲಿ ಬಿಟ್ಟರೆ ಮರ್ತೋಗ್ಬಿಡ್ತೀನಿ. ಹಾಗಾಗಿ ಬಂದ ತಕ್ಷಣ ಫಸ್ಟ್ ಕೆಲಸ ಅದೇನೆ, ಸಿಂಕಲ್ಲಿ ಹಾಕ್ಬಿಡ್ತೀನಿ. ಮತ್ತು ಮರ್ತೋಗ್ಬಿಟ್ರೆ ಸ್ಮೆಲ್ ಬರುತ್ತೆ, ಮತ್ತು ಬೆಳಗ್ಗೆ ತೊಳೆಯೋಕ್ಕೆ ಅಯ್ಯೋ ಅಯ್ಯೋ ಅಂತ ಟೈಮ್ ಆಗಿರುತ್ತೆ. ಬಂದ ತಕ್ಷಣ ಸೋಣಿ ಸುಸ್ತಾಗಿರುತ್ತೆ, ಟಯರ್ಡ್ ಆಗಿರುತ್ತೆ. ಬೆಳಗ್ಗೆ ಇರೋ ಕಳೆ ಸಾಯಂಕಾಲ ಇರಲ್ಲ. I D card ಎತ್ತು ಸೈಡಿಗೆ ಬಿಸಾಕಿದೆ, ಬ್ಯಾಗ್ ಎತ್ತು ಸೈಡಿಗೆ ಬಿಸಾಕಿದೆ, ವೇಲ್ ಎತ್ತು ಸೈಡಿಗೆ ಬಿಸಾಕಿದೆ ಬಿಸಾಕಿದೆ. ಕೂತ್ಕೊಳ್ಳಲ್ಲ ಫ್ರೆಂಡ್ಸ್, ಹಂಗೆ ಕಸ ಎಲ್ಲ ಗುಡಿಸ್ಬಿಡ್ತೀನಿ. ಸುಮ್ಮನೆ ಮತ್ತೆ ಕೂತ್ಕೊಂಡ್ರೆ ಸೋಂಬೇರಿ ಆಗ್ಬಿಡ್ತೀನಿ, ಆಮೇಲೆ ಮಾಡೋಣ ಅಂದ್ಬಿಟ್ಟು. ಅದಕ್ಕೆ ಫಸ್ಟ್ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ರೆ ಸ್ವಲ್ಪ ನೀಟಾಗಿ ಕಾಣಿಸುತ್ತೆ, ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಗಲೀಜಿದ್ರೆ ಮನಸ್ಸೆಲ್ಲ ಒಂಥರ ಅನಿಸುತ್ತೆ. ಅದಕ್ಕೆ ನನಗೆ ಸ್ವಲ್ಪ ಇದು ಮಾಡ್ತೀನಿ, ಕಸ ಗುಡಿಸ್ಕೊತಾ ಇರ್ತೀನಿ. ಕಸ ಇದ್ದರೆ ಒಂಥರ ಇಸಿಮಿಸಿ ಅನಿಸುತ್ತೆ. ನಮ್ಮ ಮಕ್ಕಳಿದ್ರೆ ಇನ್ನೂ ಜಾಸ್ತಿ ಕಸ ಇರುತ್ತೆ, ಮಕ್ಕಳಿಲ್ಲ ಹಂಗಾಗಿ ಸ್ವಲ್ಪ ನೀಟಾಗೇ ಇರುತ್ತೆ. ನಮ್ಮ ನಾಯಿ ಅಂತೂ ಸ್ವಲ್ಪ ಓಡಾಡಿ ಬುಕ್ಕು ಗಿಕ್ಕು ಏನಾನ ಇದ್ದರೆ ಕೆಳಗಡೆ ಎಲ್ಲ ಕಚ್ಚಾಕಿರ್ತಾಳೆ. ಹಾಗಾಗಿ ಎಲ್ಲ ಅದ್ರ ಕೈಗೆ ಏನು ಸಿಕ್ಕಲ್ಲ. ಬಾಡಿ ಲೋಷನು, ಕ್ರೀಮು, ಪೌಡ್ರ್ ಎಲ್ಲ ಕಚ್ಚಾಕೈತೆ ಫ್ರೆಂಡ್ಸ್. ಬೇಜಾರಾಗುತ್ತೆ ನನಗೆ ಒಂದೊಂದು ಸಾರಿ, ಹೊಡೆದಾಕ್ಬಿಡ್ತೀನಿ ಕೋಲ್ ತೊಗೊಂಡು. ಏನು ಮಾಡೋದು, ಮನುಷ್ಯಗಳಿಗೆ ಬುದ್ಧಿ ಇರಲ್ಲ, ಇನ್ನು ಪಾಪ ನಾಯಿಗಳು ಬುದ್ಧಿ ಇರುತ್ತಾ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಮನುಷ್ಯರು ಗೊತ್ತಿದ್ದು ತಪ್ಪು ಮಾಡ್ತಾರೆ, ಪಾಪ ನಾಯಿಗಳಿಗೇನು ಗೊತ್ತಿರುತ್ತೆ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ ಒಂದು ಏಟು ಹೊಡೆದ್ಬಿಟ್ಟು.
ಮತ್ತು ಇನ್ನಾಯಿತು, ಗುಡಿಸಿದ ಮೇಲೆ ಸ್ವಲ್ಪ ಹೊತ್ತು ನೋಡಿ, ಐದು ಮುಕ್ಕಾಲು ಟೈಮು, ಎಷ್ಟು ಬೇಗ ಬಂದಿದ್ದೀನಿ. ಗಾಡೀಲಿ ಬಂದರೆ ನಲ್ವತ್ತಕ್ಕೆಲ್ಲ ಮನೇಲಿರ್ತೀನಿ, ನಡ್ಕೊಂಡು ಬಂದರೆ ಐದು ಐವತ್ತಕ್ಕೆ ಬರ್ತೀನಿ. ಬಂದ ತಕ್ಷಣ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಪಾತ್ರೆ ಎಲ್ಲ ಏನಿರಲಿಲ್ಲ, ಎಲ್ಲ ಕ್ಲೀನಾಗೇ ಇತ್ತು. ಪೂಜೆ ನಮ್ಮ ಮನೆಯವ್ರು ಮಾಡ್ಕೊಂಬಿಡ್ತಾರೆ, ಅದೊಂದು ಕೆಲಸ ಇಲ್ಲ. ನೋಡಿ, ಹಾಲು ತೊಗೊಂಬಂದರು. ಹಾಲು ಮತ್ತು ಟೊಮೊಟೊ ಇರಲಿಲ್ಲ, ತೊಗೊಂಬಂದರು. ಕಾಫಿ ಮಾಡ್ತೀನಿ ಇವಾಗ. ಏನೋ ಮಾತಾಡ್ತಾ ಇದ್ದಾರೆ, ಬೈತಾ ಇದ್ದಾರೆ, ಬೆಳಗ್ಗೆ ಅನ್ನ ಬಿಟ್ಬಿಟ್ಟು ಹೋಗಿದ್ದೆ ಅಂದ್ಬಿಟ್ಟು. ಬೈತಾಯಿದ್ರು ಬೆಳಗ್ಗೆ ಅನ್ನ ಬಿಟ್ಬಿಟ್ಟು ಹೋಗಿದ್ದೆ ಫ್ರೆಂಡ್ಸ್. ಹಂಗಾಗಿ ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye bye, take care.
ಆ ಬೆಳಗ್ಗೆ ಅನ್ನ ತಿನ್ಬಿಟ್ಟು ಬೇವರ್ಸಿ ತರವ ತಟ್ಟೆ ಅಲ್ಲೇ ಬಿಡು. ಅದು ಯಾಕೆ ಆ ಥರ ಬುದ್ಧಿ ಕಲ್ತಿದೆ? ಹಾ.
ನಾನು ಹಿಂಗೆ ಬೆಳಗ್ಗೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗಿಲ್ವಾ?
ಅಲ್ಲ, ನೀನೇ ನನಗೆ ಹೇಳಿಲ್ಲ ನೀನು.
ದೇವರಣೆ ಹೇಳಿದ್ದೀನಿ, ಅನ್ನ ಬಿಟ್ಟಿದ್ದೀನಿ ಲಚ್ಚಿಗೆ ಹಾಕು ಅಂತ ಹೇಳ್ಬಿಟ್ಟು ಹೋದೆ.
ಅನ್ನ ಈ ಥರ ಎಲ್ಲ ಬಿಟ್ಬಿಟ್ಟು ಹೋಯ್ತೀಯಲ್ಲ ಹಿಂಗೆ. ಹಾ, ಬೆಳಗ್ಗೆ ತಿಂದಿರೋದು ಎಷ್ಟು ಅನ್ನ ವೇಸ್ಟ್ ನೋಡಿ ಫ್ರೆಂಡ್.
ನಾನು ವೇಸ್ಟ್ ಅಲ್ಲ, ನಾನು ಬೆಳಗ್ಗೆ ಹೇಳ್ಬಿಟ್ಟೆ ಸ್ವಲ್ಪ ಅನ್ನ ಬಿಟ್ಟಿದ್ದೀನಿ ಲಚ್ಚಿಗೆ ಹಾಕ್ಬಿಡು ಅಂತ ಹೇಳ್ದೆ.
ವೆಚ್ಚ ತಿಂತದನ್ನ.
ಮೊಸರು ಹಾಕ್ಬಿಟ್ಟು ಹಾಕಂತ ಹೇಳಿದೀನಿ ತಾನೇ.
ಹ್ಞೂ, ತಿಂತದ.
ಹ್ಞೂ ನೋಡು, ಕರೆಕ್ಟಾಗಿ ವೀಡಿಯೋ ಆನ್ ಮಾಡಿದೆ ಅಂತ ಗೊತ್ತಿರುವೆ, ಅದು ತಗೊಬಂದು ತೋರಿಸ್ತೀಯ ನೋಡಿ ಹೆಂಗಿದೆಯಾ. ಹಾಂ.